ಸಿಂಗಾಪುರ ಓಪನ್ BWF ಸೂಪರ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯ ಮಹಿಳೆಯರ ಸಿಂಗಲ್ಸ್ ವಿಭಾಗದ ಎರಡನೇ ಸುತ್ತಿಗೆ ಭಾರತದ ದಿಗ್ಗಜ ಶಟ್ಲರ್ ಪಿ.ವಿ. ಸಿಂಧು ಪ್ರವೇಶಿಸಿದ್ದಾರೆ. 21-12, 22-20 ಅಂತರದಲ್ಲಿ ಕೆಜೆಸ್ಫೆಲ್ಡ್ ಅವರನ್ನು ಸೋಲಿಸಿದರು. ಸಮಬಲದ ಮೊದಲ ಆಟದ ನಂತರ ಸಿಂಧು ಮೇಲುಗೈ ಸಾಧಿಸಿ 4-3 ಮುನ್ನಡೆ ಸಾಧಿಸಿದರು. ಸಿಂಧು ತನ್ನ ಮುನ್ನಡೆಯನ್ನು ಹೆಚ್ಚಿಸಿಕೊಂಡು 21-12ರಲ್ಲಿ ಆಟವನ್ನು ಕೊನೆಗೊಳಿಸಿದರು. ಇನ್ನು ಪುರುಷರ ಸಿಂಗಲ್ಸ್ನಲ್ಲಿ ಲಕ್ಷ್ಯ ಸೇನ್ ಮತ್ತು ಕಿಡಂಬಿ ಶ್ರೀಕಾಂತ್ ಆರಂಭಿಕ ಸುತ್ತಿನಲ್ಲಿ ಸೋಲನ್ನನುಭವಿಸಿದರು. ಹಾಲಿ ಒಲಿಂಪಿಕ್ ಚಾಂಪಿಯನ್ ವಿಕ್ಟರ್ ಅಕ್ಸೆಲ್ಸೆನ್ 13-21, 21-16, 13-21ರಿಂದ ಸೋಲು ಕಂಡರು. ಅಕ್ಸೆಲ್ಸೆನ್ ವಿರುದ್ಧ ಲಕ್ಷ್ಯ ಸೇನ್ಗೆ ಕಳೆದ 8 ಪಂದ್ಯಗಳಲ್ಲಿ ಇದು ಏಳನೇ ಸೋಲಾಗಿದೆ. ಇದಕ್ಕೂ ಮೊದಲು ಶ್ರೀಕಾಂತ್ ಅವರು ಜಪಾನ್ನ ಕೊಡೈ ನರೋಕಾ ವಿರುದ್ಧ ಮೊದಲ ಆಟದಲ್ಲಿ 14-21ರಿಂದ ಸೋತ ನಂತರ ತಮ್ಮ ಆರಂಭಿಕ ಸುತ್ತಿನಲ್ಲಿಯೇ ಹೊರನಡೆದರು. ಎರಡನೇ ಆಟದಲ್ಲಿ 3-11ರಿಂದ ಹಿನ್ನಡೆಯಲ್ಲಿದ್ದ ಶ್ರೀಕಾಂತ್ ಗಾಯದ ಸಮಸ್ಯೆಯಿಂದ ಹೊರಗುಳಿಯಬೇಕಾಯಿತು.